ಬ್ರೋ, ಸಿನಿಮಾ ನೋಡಿದೆ, ಚೆನ್ನಾಗಿದೆ. ಅದರಲ್ಲಿ ನಮ್ಮ ಅತ್ತಿಗೆಗೆ ನಮ್ಮ ಬಾಸ್ಗೆ ಇಷ್ಟ ಆದಂಥ ಸಾಂಗು ಅಂದರೆ ಮುದ್ದು ರಾಕ್ಷಸಿ ಅಂತ. ಸೊ ಈ ಏನು ಸಿನಿಮಾ ರಿಲೀಸ್ ಆಗೋದು ಹಿಂದಿನ ಹಿಂದಿನ ದಿನ ಪ್ರಸನ್ನ ಟಾಕೀಸಲ್ಲಿ ಟ್ರೈಲರ್ ರಿಲೀಸ್ ಮಾಡಿದರು. ಜಿ ಟಿ ಮನೆಯವ್ರು ಬಂದರು, ಸಿನಿಮಾ ನೋಡಿದ್ದಾರೆ. ಅಲ್ಲಿಗೆ ಅರ್ಥ ಆಗುತ್ತೆ ಧನ್ವೀರಣ್ಣ ಡಿ ಬಾಸ್ ಯಾವ ಥರ ಇದ್ದಾರೆ ಅಂತ. ರಾಮ ಲಕ್ಷ್ಮಣ ಯಾವ ಥರ ಇದ್ದರೂ ಕೂಡ ಸೊ ಅದೇ ಥರ ಧನ್ವೀರಣ್ಣ ಇದ್ದಾರೆ. ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಕೆಲವೊಬ್ಬರು ಫ್ಯಾನ್ಸ್ ವಾರ್ ಮಾಡ್ತಾಯಿದ್ದಾರೆ. ಅವ್ರಿಗೂ ಎಷ್ಟು ಅವ್ರಿಗೆ ಎಷ್ಟೇ ಹೇಳೋದು ನಾನು, ನೀವು ಎಷ್ಟೇ ಫ್ಯಾನ್ಸ್ ವಾರ್ ಮಾಡಿದ್ರು ಕೂಡ ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ. ನೀವು ಫ್ಯಾನ್ಸ್ ವಾರ್ ಮಾಡ್ತಾಯಿದ್ರೆ ನಿಮ್ಮ ಫ್ಯಾನ್ಸ್ ವಾರ್ ನಾಂದಿ ಆಡಿದ್ದೆ ನಾವು. First of all fans war ಅಂತ ನಿಂತ್ಕೊಂಡ್ರೆ ನಿಮಗಿಂತ ಅಪ್ಪ ಹೋಯ್ತೀವಿ. ನಾವೇನು ನಮ್ಮ ಬಾಸ್ಗೆ ಹುಷಾರಿಲ್ಲ ಅನ್ನೋ ಒಂದೇ ಒಂದು ಕಸಗೆಲ್ಲ ಎಲ್ಲನೂ ಚಾಮುಂಡೇಶ್ವರಿಗೆ ಬಿಟ್ಬಿಟ್ಟಿದ್ದೀವಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ಇದು ಮಾಡಿದ್ದು. ನೆಕ್ಸ್ಟು ಡೆವಿಲ್ ಸಿನಿಮಾ ಏನು ಬರ್ತಾಯಿದೆ, ಡೆವಿಲ್ ಸಿನಿಮಾ ಇದು ಇದಕ್ಕಿಂತ ಅಪ್ಪನಾಗಿರೋ ಅಭಿಮಾನಿಗಳು ನೋಡ್ತೀರಾ, ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೆ ಯಾವುದೇ ನಟರಿಗಾಗಲಿ ಬೈಯೋಕ್ಕೆ ಹೋಗಬೇಡಿ. ನೀವು ಬೈಯೋದ್ರಿಂದ ಈಗ ನೀವು ಯಾರೇ ಫ್ಯಾನ್ಸ್ ಆಗಲಿ, ಇಂಥ ಫ್ಯಾನ್ಸ್ಗಳಂತಲ್ಲ, ಯಾರೇ ಫ್ಯಾನ್ಸ್ಗಳಲ್ಲಿ ಇಂಥ ನೀವು ಬೈಯೋದ್ರಿಂದ ಅವ್ರಿಗೆ ಎಫೆಕ್ಟ್ ಆಗ್ತಾಯಿದೆ. ಸೊ ದಯವಿಟ್ಟು ಕೂಡ ಮಾಧ್ಯಮದವ್ರಿಗೂ ಹೇಳೋದಿಷ್ಟೇ, ಕೆಲವೊಂದು ಮಾಧ್ಯಮದವ್ರಿಗೂ ಸೊ ಎಲ್ಲರೂ ಬಾಸ್ ಬಗ್ಗೆ ಮಾತಾಡ್ತಾರೆ, ದಯವಿಟ್ಟು ರಿಕ್ವೆಸ್ಟ್ ಮಾಡಿರ್ತೀವಿ ಮಾಧ್ಯಮದವ್ರಿಗೆ, ಯಾರು ಕೂಡ ಮಾಧ್ಯಮದವರು ಬಾಸ್ ಬಗ್ಗೆ ಕೆಟ್ಟದಾಗಂತ ಬರೆಯೋಕ್ಕೆ ಹೋಗ್ಬೇಡಿ ಅಷ್ಟೇ.
ಸಿನಿಮಾ ಹೇಗಿತ್ತು, ಏನ್ ಇಷ್ಟ ಆಯ್ತು?
ಫಿಲಮ್ ಸೂಪರ್ ಆಗೈತೆ. ಸೆಕೆಂಡ್ ಹಾಫ್ ಅಂತೂ ಸೂಪರ್, ಅಲ್ಟಿಮೇಟು. ಫಿಲಮ್ ಬಗ್ಗೆ ಎರಡು ಮಾತಿಲ್ಲ. ಪಕ್ಕಾ ಕನ್ನಡ ಫಿಲಮು, ಪಕ್ಕಾ ಲೋಕಲ್ಲು, ಕರ್ನಾಟಕಕ್ಕಾಗೆ ಮಾಡಿರೋ ಫಿಲಮು. ಪ್ಯಾನ್ ಇಂಡಿಯಾ ಗಿನ್ ಇಂಡಿಯಾ ನಾವು ಹೋಗಲ್ಲ, ಕನ್ನಡಕ್ಕಾಗೆ ಕನ್ನಡಕ್ಕೋಸ್ಕರನೇ ಬದುಕಿರೋ ನಟ ದರ್ಶನ್ ತೂಗುದೀಪ್ ಶ್ರೀನಿವಾಸ್ ಅವರು, ಸರಿನಾ? ಅವ್ರ ಪಕ್ಕಾ ಶಿಷ್ಯ ಧನ್ವೀರ್ ಗೌಡ್ರು, ಅವ್ರಿಗೆ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಯಾವಾಗ್ಲೂ. ಜೈ ಡಿ ಬಾಸ್, ಜೈ ಡಿ ಬಾಸ್. ಕೇಳ್ರಿ ಕ್ವಶನ್ ಏನಾದ್ರು.
ಸಿನಿಮಾ ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಏನ್ ಇಷ್ಟ ಆಯ್ತು?
ಸಿನಿಮಾ ಅದೇ ಫ್ರೆಂಡ್ಶಿಪ್ದು ತುಂಬ ಚೆನ್ನಾಗೈತೆ. Class with mass, full entertainment, full entertainment, class with mass. ಒಳ್ಳೆ ಫಿಲಮು, ನೋಡ್ಬೋದು. ಕೊಟ್ಟಿರೋ ದುಡ್ಗಂತೂ ಮೋಸ ಇಲ್ಲ, ಬಂದು ಎರಡೆರಡು ಸತಿನೇ ನೋಡ್ಬೋದು, ಅಷ್ಟು ಚೆನ್ನಾಗೈತೆ ಫಿಲಮು.
ನೀವು ಆವಾಗ್ಲೇ ಹೇಳ್ತಾ ಇದ್ರಿ ಡಿಬಾಸ್ ಫ್ಯಾನ್ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಕೂಡ ಟ್ರೋಲ್ ಮಾಡ್ತಾರೆ. ಏನ್ ಹೇಳ್ತೀರಾ?
ಹೌದು, ಟ್ರೋಲ್ ಮಾಡ್ತೀರಾ, ಟ್ರೋಲ್ ಮಾಡಿದ್ರು ಕಿತ್ಕೊಳಕ್ಕಾಗಲ್ಲ ಅಷ್ಟೇ. ಪರಮಾತ್ಮಂಗೂ ಪುಣ್ಯಾತ್ಮನ್ಗೂ ತಂದಿಡೋ ಶನ್ಮಾತ್ಮ ಇಬ್ರವ್ರೆ, ಯಾರಂತ ಗೊತ್ತಾದು? Bharat big B B troll page ಮತ್ತು ಇನ್ನೊಬ್ಬ ಓ ಪಿ ಟ್ರೋಲು. ಇವರಿಬ್ರಿಗೆ ಹೇಳೋದೊಂದೇ, ಇವ್ರನ್ನ ನಾವು ಪೂಜಿಸ್ತೀವಿ. ನಾನು ದರ್ಶನ್ ಪಕ್ಕಾ ಫ್ಯಾನು. ನಮ್ಮ ಮನೇಲಿ ಪುನೀತ್ ರಾಜ್ಕುಮಾರ್ ಫೋಟೋ ಐತೆ. ಪರಮಾತ್ಮಂಗೂ ಪುಣ್ಯಾತ್ಮನ್ಗೂ ತಂದಿಡೋ ಕೆಲಸ ಮಾಡಬೇಡ್ರಿ ನೀವು ಮೂರು ಜನ, ಅಷ್ಟೇ ಹೇಳ್ತಾ ಇರೋದು. ಜೈ ಡಿ ಬಾಸ್. ಎಷ್ಟು ಟ್ರೋಲ್ ಮಾಡೋಕ್ಕಾಗುತ್ತೋ ಮಾಡ್ರಿ, ನಾನು ಎಷ್ಟೋ ಮಾಡ್ಬಿಟ್ಟಿದ್ದೀರಾ, ಆದ್ರೂ ಕಿತ್ಕೊಳಕ್ಕಾಗಲ್ಲ ಸ್ವಾಮಿ, ಓಕೆನಾ? ಜೈ ಡಿ ಬಾಸ್. ಸಾಯೋರ್ಗೂ ಹೇಳೋದೊಂದೇ, ಜೈ ಡಿ ಬಾಸ್. ಸತ್ರು ಆತ್ಮನೂ ಹೇಳ್ಬೇಕು ಜೈ ಡಿ ಬಾಸ್. ಪೌರಾಣಿಕ ಪಾತ್ರ ಯಾರಾದರೂ ಮಾಡೋರ?
ಅವಾಗ ರಾಜ್ಕುಮಾರ್ ಅವ್ರು ಮಾಡ್ತಿದ್ರು, ರಾಜ್ಕುಮಾರ್ ದೇವರು ಮಾಡ್ತಾಯಿದ್ರು. ಇವಾಗ ಕುರುಕ್ಷೇತ್ರ ಸಂಗೊಳ್ಳಿ ರಾಯಣ್ಣ ನಮ್ಮ ದರ್ಶನ್ ತೂಗುದೀಪ್ ಶ್ರೀನಿವಾಸ್ ಬಿಟ್ರೆ ಇನ್ನು ಯಾರಾದರೂ ಮಾಡೋರ? ಪೌರಾಣಿಕ ಪಾತ್ರ ಮಾಡೋರ? ಯಾರಾದರೂ ಮಾಡೋರ ಅಣ್ಣ?
ಅವ್ರು ಟ್ರೋಲ್ ಮಾಡ್ತಾರಲ್ಲ, ಅಲ್ಲಿ ಸೈಡ್ ಆ್ಯಕ್ಟಿಂಗ್ ಆದರೂ ಮಾಡೋಕ್ಕಾಗುತ್ತಾ? ಯೋಗ್ಯತೆ ಇದೆಯಾ ಅವ್ರಿಗೆ?
ಆಗುತ್ತಾ? ಯೋಗ ಮತ್ತು ಯೋಗ್ಯತೆ ಇರೋರ್ಗೆ ಮಾತ್ರನೇ ಅಂತ ಕ್ಯಾರೆಕ್ಟ್ರು ಮಾಡೋಕ್ಕಾಗೋದು.
ಈ ಪ್ರಪಂಚದಲ್ಲಿ ಎಲ್ಲೂ ಹೆಂಗುಸ್ತಾನ ಅಂತ ಇಲ್ಲ, ಇರೋದೊಂದು ಗಂಡಸ್ತಾನ. ಹೆಂಗುಸ್ತಾನ ಇರೋದು ಅವ್ರ ಟ್ರೋಲ್ ಪೇಜಲ್ಲಿ ಮಾತ್ರ ಇರೋದು.
ನೀವೆಷ್ಟೇ ಟ್ರೋಲ್ ಮಾಡಿದ್ರು ಅಷ್ಟೇ. ಜೈ ಡಿ ಬಾಸ್ ಸಾಯೋವರೆಗೂ ಹೇಳೋದೊಂದೇ, ಜೈ ಡಿ ಬಾಸ್. ಪರಮಾತ್ಮಂಗೂ ಪುಣ್ಯಾತ್ಮನ್ಗೂ ತಂದಿಡೋ ಕೆಲಸ ಮಾಡಬೇಡ್ರಿ, ಮೊದಲೇ ಹೇಳ್ಬಿಡ್ತಾ ಇದೀನಿ. ನಾವು ಅವ್ರನ್ನೂ ಪೂಜಿಸ್ತೀವಿ. ನಮ್ಮ ಮನೇಲಿ ಫೋಟೋ ಐತೆ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಐತೆ. ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿ. ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಐತೆ. ಮರ್ಯಾದೆ ಗೌರವ ಕೊಡ್ತೀವಿ ನಾವೆಲ್ರಿಗೂ. ತಂದಿಡೋ ಕೆಲಸ ಮಾಡಬೇಡ. ಭಾರತ್ ಬಿಗ್ ಬಿ ಬಿ ಲೇ ಚಪ್ಪರ್ ಹೇಳೋದನ್ನ ಅರ್ಥ ಮಾಡ್ಕೊಂಬಿಡು.
ನಾವೆಲ್ಲೂ ತಂದಿಟ್ಟಿಲ್ಲ.
ಎಷ್ಟು ತಂದಿಡ್ತೀಯೋ ಸರಿ ಬರಲ್ಲ. ಜೈ ಡಿ ಬಾಸ್ ಅಷ್ಟೇ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.